ಇವತ್ತು ಎಲ್ಲಾ ಪತ್ರಿಕೆಗಳಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿದೆ.
ಏನದು?
ಫ್ರಂಟ್ ಅಲ್ಲ, ಒಂದು ನಿಮಿಷ, ಒಂದು. ಇವತ್ತು ಸರ್ಕಾರ ನಡೀತಾ ಇರೋದು ಜನಸಾಮಾನ್ಯರ ತೆರಿಗೆ ಹಣದಲ್ಲಿ.
ಆಯ್ತು.
ಈ ಅಡ್ವರ್ಟೈಸ್ಮೆಂಟ್ ಕೇಂದ್ರ ಸರ್ಕಾರದ ಕಾಯ್ದೆ ವಿರುದ್ಧ ತರದು. ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಿದ್ರೆ ಏನ್ ತೊಂದರೆ ಇಲ್ಲ, ಕೊಡ್ಲಿ. ಆದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ VB Gram G ಗ್ರಾಮ ಪಂಚಾಯತಿ ಅಧಿಕಾರಗಳ ಅಧಿಕಾರ ಉದ್ಯೋಗ ಖಾತ್ರಿಯ ಮರಣ ಶಾಸನ ಅಂತ ಕೊಟ್ರೆ ಇದು ಸ್ಪಷ್ಟವಾಗಿ ಸಾರ್ವಜನಿಕರು ಕೊಟ್ಟಿರುವ ತೆರಿಗೆ ಹಣದ ಲೂಟಿ ಇದು.
ಓಕೆ,
ತಮ್ಮ ಅಪಪ್ರಚಾರಕ್ಕೋಸ್ಕರ, ತಮ್ಮ ಪ್ರಚಾರದ ಗೀಳ್ಗೋಸ್ಕರ, ಸೇಡಿನ ರಾಜಕಾರಣಕ್ಕೋಸ್ಕರ ಸಾಮಾನ್ಯ ಜನ ತೆರಿಗೆ ಉಪಯೋಗಿಸ್ತಾರೆ.
ಆಯ್ತು ಆಯ್ತು, ಹಿರಿಯ ಸದಸ್ಯರಿದ್ದೀರಿ, ಯಾವ್ಯಾವ ಯಾರಿಗೆ ಗೊತ್ತಿದೆ ಅಂತ ಇದೆ.
ಕಾಂಗ್ರೆಸ್ ಪಕ್ಷದವ್ರು ಕೊಡ್ಲಿ ಅಡ್ವರ್ಟೈಸ್ಮೆಂಟ್. How can department give sir? ಒಂದು ಡಿಪಾರ್ಟ್ಮೆಂಟ್ ಹಾಕೊಡೋದು, ಒಂದು
ಓಕೆ,
ಇಲ್ಲ ಅಧ್ಯಕ್ಷರೇ, ಈಗ 6 ವರ್ಷ ಮಾನ್ಯ ಅಧ್ಯಕ್ಷರೇ, ಇವ್ರ ಕ್ಲಾರಿಫಿಕೇಶನ್
ಗ್ರಾಮೀಣಾಭಿವೃದ್ಧಿ ಇಲಾಖೆ ಯಾವ ರೀತಿ ಕೊಡುತ್ತೆ? ಹೇಳಿ. ಎಲ್ಲ ಪೇಪರಲ್ಲಿ ಇವತ್ತು.
ಏನ್ ನ್ಯಾಯನ ಇದು?
ಅಲ್ಲೇ ಒಂದ್ ಸೆಕೆಂಡ್, ಅದನ್ನೆಲ್ಲ ರೆಡಿ ಮಾಡಿ ಬಂದೆ.
ಯಾರು ಯಾರು
ಆಯ್ತು, ಒಳಗಡೆ
ಇವ್ರು ಕಾಂಗ್ರೆಸ್ ಪಕ್ಷದಿಂದ
ಬಡವರಿಗೆ ಬಡವರಿಗೆ
ಅಲ್ಲ, ತಮ್ಮ
ಕಾಂಗ್ರೆಸ್ ಪಕ್ಷದಿಂದ ಹಣ ಹಾಕೊಳ್ಳಿ, ಸರ್ಕಾರದ ಹಣ ಯಾವ ರೀತಿ
How can the government give advertisement?
ಬಡವರಿಗೆ
How can the
ಹಾಕೋದು?
ಕರ್ನಾಟಕದ ಜನ
department
ಬಡವರಿಗೆ ಈ ರೀತಿ
ಕೊಟ್ಟಂತ ತೆರಿಗೆ ಮೇಲೆ
ಸರ್ಕಾರ
ಪತ್ರಿಕೆಯಲ್ಲಿ
ಇವತ್ತು
It's a political advertisement.
ಮಾಡ್ತಾರೆ ಈ ರೀತಿ
ಆಯ್ತು, ಓಕೆ,
ಈ ರೀತಿ ಮಾಡ್ಬೋದಾ?
ಕಳ್ಳ ಕಳ್ಳ ಸರ್ಕಾರ ಇದು.
ಆಯ್ತವ. ಯಾರೆಲ್ಲ ಯಾಕೆ ಮಾತಾಡ್ತಾರಲ್ಲ, ಅವರು ಮಾತಾಡ್ತಾರೆ, ಉತ್ತರ ಕೊಡ್ತಾರೆ.
ಈ ರೀತಿ ತೆರಿಗೆ ಹಣವನ್ನ ಪಾಲು ಮಾಡ್ತಾರೆ ಅವರು.
ನೀವು ಕೂತ್ಕೊಳ್ಳಿ ಈಗ. ಎದ್ದು ನಿಂತು ಏನ್ ಮಾಡ್ತೀರಿ ನೀವು? ನಿಮ್ದೊಂದು ಅಡ್ವರ್ಟೈಸ್ಮೆಂಟ್, ಅವ್ರು ಮಾತ್ರ ಉತ್ತರ ಕೊಟ್ಟಿದ್ದಾರೆ.
ಅಲ್ಲ, ಏನ್ ಮಾಡಿದ್ರು ಕುತ್ಕೋಬೇಕ ನಾವು? ಅವ್ರು ಏನ್ ಮಾಡಿದ್ರು ಕುತ್ಕೊಳಕ್ಕಾಗತ್ತ
ಅವರು
ಕೆಪಿಸಿ ಕೊಡಿ ಅಂತೇಳಿ
ಸರ್? ಅವ್ರು ಏನ್ ಮಾಡಿದ್ರು ಕುತ್ಕೊಳಕ್ಕಾಗತ್ತ ಸರ್?
ಪೇಪರ್ ಒಂದು ಅಡ್ವರ್ಟೈಸ್ಮೆಂಟ್, ನೀವೊಂದು ಅಡ್ವರ್ಟೈಸ್ಮೆಂಟ್ ಇಲ್ಲಿ ನಿಂತು ನಿಮ್ದು,
ಅವರ ಮನ್ಸಿಗೆ ಬಂದ ನಾವು ಪಾರ್ಟಿ
ಯಾರು
ಅವರು ಉತ್ತರ
ಕೊಡ್ತೇವೆ.
ಕೊಡ್ತಾರೆ?
ಕೊಡ್ತಾರೆ ಅಲ್ಲಿ.
ನಾವು ಪಾರ್ಟಿ ಸರ್ಕಾರ
ಅದನ್ನು ಹೇಳಿದಾರಲ್ಲ, ಅವ್ರು ಹೇಳಿದ್ದಾರೆ, ಅದನ್ನು ಏನಂತ ಹೇಳಿದ್ದಾರೆ? ಸುರೇಶ್ ಕುಮಾರ್ ಹೇಳಿದ್ದಾರೆ, ನಿಮ್ಮ ಪರವಾಗಿ ಅವ್ರು
ಸರ್ಕಾರದ ಹಣ
ಅವರ ಪಕ್ಷದಿಂದ
ಮಾತಾಡಿದ್ದಾರೆ. ನೀವು ಮತ್ತೆ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ ಉತ್ತರ
ಅಭಿವೃದ್ಧಿಗೆ.
ಇಲ್ಲ
ಕೊಡಿ ಸರ್, ಉತ್ತರ ಕೊಡಿ,
ಸರ್ಕಾರದ ಹಣ ಜನರು ಬಡ
ಅಧ್ಯಕ್ಷರೇ ನೋಡಿ, ಅಲ್ಲ ಒಂದ್ ನಿಮಿಷ.
ಕೂತ್ಕೊಳ್ಳಿ ನೀವು.
ಬಡ ಬೋರೇಗೌಡನ
ಮೊನ್ನೆ ಗವರ್ನರ್
ನೀವು ಉತ್ತರ ಕೊಡಿ ಮಂತ್ರಿಗಳೇ.
ಹಣ ಇಂಥ ರೀತಿಯ ಕೇಂದ್ರ ಸರ್ಕಾರಕ್ಕೆ ಅಪಮಾನ ಮಾಡೋ ರೀತಿಯಲ್ಲಿ ಕೊಡಬಾರ್ದು.
ಹತ್ರನೇ ಈ ವಿಚಾರ ಹೇಳಿದಾಗ ಹೇಳಿದ್ರು, ದಯವಿಟ್ಟು ಹೇಳ್ಸಕೋಬೇಡಿ ಕೇಂದ್ರದ ಕಾಯ್ದೆ ವಿರುದ್ಧ ಅಂತ. ಇಲ್ಲಿ ಮೇಲ್ಗಡೆ ಕರ್ನಾಟಕ ಸರ್ಕಾರದ ಎಂಬ್ಲೆಮ್ ಹಾಕಿ ಅಡ್ವರ್ಟೈಸ್ಮೆಂಟ್ ನೋಡ್ಕೊ, ಕೆಳಗಡೆ ಪ್ರಕಟಣೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದು?
ಅದು ಹೇಳಿದ್ದೀರಿ, ಆಯ್ತು. ಅವರು ಮಂತ್ರಿಗಳೇ,
ಯಾರ ಯಾರ ಪುಣ್ ದುಡ್ಡು ಅಂತೇಳಿ ಇವ್ರು ಖರ್ಚು ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ ಬೇಕಾದ್ ಮಾಡುದ?
ಒಳ್ಳೆ ಆಯ್ತಪ್ಪ, ಕೂತ್ಕೊಳ್ಳಿ ಇವ್ರೆ,
ಯಾವುದೇ ಸರ್ಕಾರದ
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ.
ಕೂತ್ಕೊಳ್ಳಿ. ಆಯ್ತು,
ಯಾವುದೇ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡುವಂತ ಅಧಿಕಾರ ಇಲ್ಲ.
ಅಡ್ವರ್ಟೈಸ್ಮೆಂಟ್ ಆಗಿ ಅವರು
ಆಯ್ತಪ್ಪ, ಕೂತ್ಕೊಳ್ಳಿ.
10 ಕೋಟಿ ದುಡ್ಡು ಬಿಡುಗಡೆ ಆಗಿಲ್ಲ.
ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ, ಕಾಂಗ್ರೆಸ್
ಮೋದಿ ಸರ್ಕಾರ ಅಲ್ಲ ಅದು.
RDPR ಇಲಾಖೆಯಿಂದ ಕೊಟ್ಟ 10 ಕೋಟಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ.
ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ನೀವೆಂತ ಅಡ್ವರ್ಟೈಸ್ಮೆಂಟ್, ನಿಮ್ದೆಂತ ಅಡ್ವರ್ಟೈಸ್ಮೆಂಟ್ ಅಪ್ಪ, ಕೂತ್ಕೊಳ್ಳಿ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಹಣ
ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ, ಕಾಂಗ್ರೆಸ್ ಪಾರ್ಟಿಯಿಂದ ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ಹೇಳಿ. ಆಯ್ತು, ಉತ್ತರ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಇದು ಕೇಂದ್ರ ಮತ್ತೆ ರಾಜ್ಯದ ಎರಡೂ ಪಾಲಿದೆ.
ಕೂತ್ಕೊಳ್ಳಿ.
ಈಗ ಕೇಂದ್ರ ಸರ್ಕಾರದ ಬಗ್ಗೆ ಈಗ ಅವಹೇಳನೆ ತಂದಿರ್ತಕ್ಕಂಥ ಒಂದು ಇದನ್ನ ಇವರು ಅವಹೇಳನ ಮಾಡಿ ಇವರು ಎಲ್ಲ ಪ್ರಕಟಣೆ ಕೊಡ್ತಾರೆ ಅಂದ್ರೆ ಇವ್ರು ಯಾವ ತರ ಮಾಹಿತಿನ ಸಂದೇಶನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಡ್ತಾ ಇದಾರೆ ಅಂತಕ್ಕಂಥದ್ದು.
ಆಯ್ತಲ್ಲ, ಅದನ್ನೇ ನಾಯಕ್
ಇಲಾಖೆ ಇಲ್ಲ, ಅವ್ರ ಪಕ್ಷದ ವತಿಯಿಂದ ಕೊಟ್ಟಿದ್ರೆ ನಮ್ಗೇನ್ ಸಂಶಯ ಇದಿರ್ಲಿಲ್ಲ.
ಆಯ್ತು.
ಅವರು ಇಲಾಖೆನಲ್ಲಿ ಹೆಂಗ್ ಇದನ್ನ ತರ್ಲಿಕ್ಕೆ ಸಾಧ್ಯ?
ಅಲ್ಲ, ಇಲ್ಲೇನಂದ್ರೆ
ದಯಮಾಡಿ ಇದನ್ನೆಲ್ಲ ವಾಪಸ್ ತಗೋಬೇಕು.
ಓಕೆ
ಸರ್ಕಾರದ ಅನುದಾನ ಇದನ್ನ ತೆರಿಗೆ ಹಣನ ಈ ತರ ಎಲ್ಲ ಲೂಟಿ ಮಾಡಬಾರ್ದು ಅಂತ ಇಲಾಖೆಗೆ ಹೇಳಿ
ಮಾನ್ಯ ಅಧ್ಯಕ್ಷರೇ,
ಓಕೆ,
ಅಧ್ಯಕ್ಷ.
ಸರ್ ಸರ್ ಒಂದ್ ನಿಮಿಷ. ಇಲ್ಲಿ
ಅಧ್ಯಕ್ಷರೇ ಒಂದ್ ನಿಮಿಷ. ಈಗ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡು ಈ ರೀತಿ ಅಪಪ್ರಚಾರ ಮಾಡಿದ್ರೆ ಕೇಂದ್ರ ಮತ್ತು ರಾಜ್ಯದ ಒಂದು ಒಳ್ಳೆ ಬಾಂಧವ್ಯ ಹೆಂಗ್ ಉಳಿಲಿಕ್ಕೆ ಸಾಧ್ಯ ಇದೆ? ಇವ್ರದ್ದು ಏನಾರ ಟೀಕೆ ಮಾಡೋದಿದ್ರೆ ತಮ್ಮ ಪಕ್ಷದಿಂದ ಕೊಡ್ಲಿ ಬಿಟ್ಟು ಇವತ್ತೇನು ಸರ್ಕಾರದಿಂದ ಇವತ್ತೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಗ್ರಾಮೀಣಾಭಿವೃದ್ಧಿಯಿಂದ ಆ ಹಣ ಪಾರ್ಟಿಯವರು ಕೊಟ್ಟು ಅದನ್ನ ವಾಪಸ್ ಕೇಂದ್ರ ಏನು ರಾಜ್ಯ ಸರ್ಕಾರ ಪಕ್ಷಕ್ಕೆ ತುಂಬ್ಕೋಬೇಕು. ಇಲ್ಲಾಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇದಕ್ಕೆ ಜವಾಬ್ದಾರಿ ಏನು ಅಂತದನ್ನ ತಾವು ಅವ್ರಿಗೆ ನಿರ್ದೇಶನ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀನಿ.
ಮಾನ್ಯ ಅಧ್ಯಕ್ಷರೇ, ನಾವು ಒಂದು ಒಕ್ಕೂಟದ ವ್ಯವಸ್ಥೆನಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಇರೋಂಥವ್ರು. ಒಂದ್ ನಿಮಿಷ ಸರ್, ನೀವು ಮುಗಿಸಿ.
ಇವಾಗ ಒಕ್ಕೂಟದ ವ್ಯವಸ್ಥೆ ನಂಬಿಕೆ ಇದೆ, ನಮ್ಗೆ ಕೊಡ್ಬೇಕಾದ ಹಣ ಕೊಡೋದಿಲ್ಲ, ನಮ್ಗೆ ಸುಪ್ರೀಂ ಕೋರ್ಟಿನ ಹಣ ತರಬೇಕಾಗ್ತದೆ.
ಅಲ್ವೋ?
ಅವಾಗ ಒಕ್ಕೂಟದ ವ್ಯವಸ್ಥೆ ನಿಮ್ಗೆ ಜ್ಞಾಪಕ ಆಗೋದಿಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ, ಅವಾಗ ನೀವೇನ್ ಮಾತಾಡೋದಿಲ್ಲ.
ವಿಶ್ವಾಸ ಇಟ್ರ ಒಕ್ಕೂಟ ವ್ಯವಸ್ಥೆ ಮೇಲೆ? ಈಗ ಒಕ್ಕೂಟ ನೆನಪಾಗಿದೆ ತಮಗೆ?
ಪಾತಿರ್ಲೆ ಅಣ್ಣ.
ಈಗ ಸಡನ್ ಆಗಿ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡ ಭಾಷಣ ಸುನೀಲ್ ಅವ್ರು ಮಾಡ್ತಾವ್ರೆ.
ಸರಿ, ಆಯ್ತು ಆಯ್ತು, ಒಂದ್ ನಿಮಿಷ
ಬಹಳ ಸಂತೋಷ ಸರ್, ವೆರಿ ಗುಡ್, ವೆರಿ ಗುಡ್.
ಮೊನ್ನೆ ಪೊನ್ನಣ್ಣವರು ಬಹಳ ಕೋಆಪರೇಟಿವ್ ಫೆಡರಲಿಸಂ ಅಂತ ತುಂಬಾ ಮಾತಾಡಿದ್ರಲ್ಲ, ಈ ಅಡ್ವರ್ಟೈಸ್ಮೆಂಟ್ ಅದು ಉದಾಹರಣೆನಾ ಹೇಳಿ?
ಒಂದ್ ನಿಮಿಷ ಸುರೇಶ್ ಕುಮಾರ್, ಒಂದ್ ನಿಮಿಷ ಸುರೇಶ್ ಕುಮಾರ್,
ಬಹಳ ಎಷ್ಟೆಲ್ಲ ಅವರು ಕೋಆಪರೇಟಿವ್ ಫೆಡರಲಿಸಂ ಅಂತಂದ್ರೆ
ಖಂಡಿತವಾಗಿ ಉದಾಹರಣೆ
ಸರ್ ಒಂದ್ ನಿಮಿಷ.
ಅಂಡ್
ಇವತ್ತು ಯಾವ
ದಿನೇಶ್ ಗುಂಡೂರಾವ್
ಯತ್ನಾಳ್ ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯ.
ರೀತಿ
ಸಚಿವರೇ ಸರ್,
ಕೇಂದ್ರ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯ ಸರ್ಕಾರ
ಖಂಡಿತ ಉದಾಹರಣೆ ಇದು,
ಪ್ರಿಯಾಂಕಾ
ಹೇಗೆ ಈ ರೀತಿ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ
ಹೇಳ್ತೀನಿ,
ಎಕ್ಸಾಕ್ಟ್ಲಿ ಸರ್, ನೀವ್ ಹೇಳ್ತಾ ಇದ್ದೀರಲ್ಲ, it
ಹೇಳಿ?
ಖಂಡಿತ ಉದಾಹರಣೆ,
is an
ಅಲ್ಲಿ
ಎಕ್ಸಾಮ್
example
sir
ಒಂದು
how you violated
ಅದಕ್ಕೋಸ್ಕರ.
ಸರ್ಕಾರ ಒಂದು ಸರ್ಕಾರ ವಿರುದ್ಧ
the federal structure.
ಹೌದು.
Article
ಈ ರೀತಿ
ಅದನ್ನ no no no
21, Article 258.
ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ ಆಗ್ಲಿ, let them talk.
it is a political statement.
ನಾನು ಉತ್ತರ ಕೊಡ್ತೀನಿ.
ಮಾತಾಡಿ ಆಗ್ಲಿ.
A government cannot make a political statement.
O, Mahatma Gandhi ಹೆಸರು ತೆಗೆದ್ಬಿಟ್ಟು VB Ramji ಅಂತ ಇಡೋದು ಪೊಲಿಟಿಕಲ್
Government cannot make a political statement.
ಆಯ್ತು
ಅಲ್ವಾ?
Yes, 100% political.
ಪೊಲಿಟಿಕಲ್ ಅಲ್ಲ, ಈ ಅಡ್ವರ್ಟೈಸ್ಮೆಂಟ್ Political.
ನೀವು
ಇದು
ಉದ್ಯೋಗ ಹಕ್ಕನ್ನ ಕಸ್ಕೊಳ್ಳೋದು
ಅಧ್ಯಕ್ಷರೇ, ಇವರು ಮಹಾತ್ಮ
ನೀವು
ಪೊಲಿಟಿಕಲ್ ಅಲ್ಲ,
ಗಾಂಧಿ ಹೆಸರಿಗೆಲ್ಲ
ನೀವು ನೀವು
ಸುರೇಶ್ ಕುಮಾರ್ ಅವರು ಅವ್ರು ಮಾತಾಡಿ
ನಕಲಿ ಗಾಂಧಿ
ಪೊಲಿಟಿಕಲ್
ಮುಗಿಸ್ಲಿ,
ಅಂತ ಹೋರಾಟ ಮಾಡ್ತಾ
ಅಲ್ಲ.
let them talk.
ಇದ್ದಾರೆ.
Sir ಒಂದ್ ನಿಮಿಷ.
ಯುದ್ಧ ನೀತಿ ಆಯೋಗ
ಮಾನ್ಯ ಅಧ್ಯಕ್ಷರೇ,
ಆ ಮಾತಾಡಿ ಆಗ್ಲಪ್ಪ,
ಮೀಟಿಂಗ್ ಹೋಗಲ್ಲ, ನೀತಿ ಆಯೋಗ ಸಭೆಗೆ ಹೋಗೋದಿಲ್ಲ, ಇಲ್ಲಿ ಬಂದು ಹಿಂಗ್ ಹೋಗಾಡ್ತೀರಾ ಇನ್ನೇನ್ ಮತ್ತೆ?
ಸುರೇಶ್ ಕುಮಾರ್
ಅಡ್ವೈಸರಿ ಕಮಿಟಿ, ಫೈನಾನ್ಸ್
ಇದು
ಮುಗಿಲಿ.
ಕಮಿಷನ್, ಈಗ sir planning commission,
ನೀತಿ ಆಯೋಗಕ್ಕೆ ಹೋಗದೆ ಅನೀತಿನ ಪ್ರಕಟಿಸ್ತಾ ಇಲ್ಲ ಇದು.
Why you ನೀವು
ಪ್ಲಾನಿಂಗ್ ಕಮಿಷನ್
ಸರ್,
ಮಾತಾಡಿದ್ದೀರಿ.
ಯಾಕ್ರಿ ನೀವು ವಿಸರ್ಜನೆ ಮಾಡ್ಬಿಟ್ಟು
ಒಂದ್ ಸೆಕೆಂಡ್ ಸುನಿಲ್
ಸರ್
ನೀತಿ ಆಯೋಗ ಮಾಡಿದ್ ನೀವು?
ಮಾತಾಡ್ಲಿ, ಮತ್ತೆ ಉತ್ತರ ಕೊಡಿ.
ನೀತಿ ಆಯೋಗ ಈಗ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಏನೇ ಪಾಸ್ ಆದ್ರೂ ಕೂಡ ಫೈನಾನ್ಷಿಯಲ್ ಬೈಂಡಿಂಗ್ ಇರ್ತಾ ಇತ್ತು
ಇವನ್ ಏನ್ ಸರ್? ಸುರೇಶ್ ಕುಮಾರ್, ಒಂದೇ ನಿಮಿಷ
ಒಂದ್ second.
Mister Suresh Kumar. But NITI Aayog is only advisory, it is not bound by finance department.
sir,
ಗೊತ್ತಾ ನಿಮ್ಗೆ?
ಆಯ್ತಲ್ಲ ಸರ್? ಈಗ ಕೇಂದ್ರ ಸರ್ಕಾರ ಮಾಡಿದಂತ, ಇರ್ರಿ ಒಂದ್ ನಿಮಿಷ, ಕೇಂದ್ರ ಸರ್ಕಾರ ಮಾಡಿದಂತ ಒಂದು ಕಾಯ್ದೆಯನ್ನ ರಾಜ್ಯ ಸರ್ಕಾರ ತನ್ನ ಇಲಾಖೆಯ ಹಣದಿಂದ ಇವತ್ತು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದೆ. ಆಯ್ತು, ಇವರು ಅದಕ್ಕೇನೋ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನಾನು ಕೇಳ್ತೀನಿ ನಿಮ್ಗೆ, ನಾಳೆ ರಾಜ್ಯ ಸರ್ಕಾರದ ಯಾವ್ದೋ ಒಂದೆರಡು ಕಾನೂನು ಬರುತ್ತೆ, ನಮ್ದೇ ಬೆಂಬಲಿತ ಗ್ರಾಮ ಪಂಚಾಯತಿಗಳಿದೆ, ನಮ್ಮ ಗ್ರಾಮ ಪಂಚಾಯಿತಿಯ ಜಿಲ್ಲಾ ಪಂಚಾಯಿತಿಗಳು, ನಗರಸಭೆಗಳಿದೆ. ನಾವಲ್ಲಿ ರಾಜ್ಯ ಸರ್ಕಾರದ ಈ ಕಾಯ್ದೆಯನ್ನು ಒಪ್ಕೊಳ್ಳಲ್ಲ ಅಂತೇಳಿ ಗ್ರಾಮ ಪಂಚಾಯಿತಿಗಳು, ನಗರಸಭೆಗಳು ಅಡ್ವರ್ಟೈಸ್ಮೆಂಟ್ ಹಾಕ್ಲಿಕ್ಕೆ ನಾವು ಅನುಮತಿ ಕೊಡ್ತೀರಾ? ನಾವು PDOಗಳಿಗೆ ಹೇಳಿ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತೀವಿ, ಒಪ್ಕೋತೀರಾ ನೀವು? ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಬಿಲ್ ಮಾಡ್ತೀರಾ?
ಆಯ್ತು, ಕೂತ್ಕೊಳ್ಳಿ, ನಿಮ್ಗೆ ಏನಾಗಿದೆಪ್ಪ?
ಬಿಲ್ ಮಾಡ್ತೀರಾ ಸರ್?
ಆ ಗ್ರಾಮ ಪಂಚಾಯತಿ ಮಣ್ಣು ಕೊಡತ್ತೀರಿ, ನೀವೇನ್ ಮಾಡತ್ತೀರಿ?
ಗ್ರಾಮೀಣ ನಾವು PDOಗಳಿಗೆ ಹೇಳಿ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವ್ದೋ ರಾಜ್ಯ ಸರ್ಕಾರದ ಯೋಜನೆಗೆ ನಮ್ದು ವಿರೋಧ ಇದೆ ಅಂತೇಳಿ ನಮ್ಮ ನಗರಸಭೆ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡ್ಲಿಕ್ಕೆ ನಿಮ್ PDO ನಿಮ್ಮ ಆಯುಕ್ತರು ಒಪ್ತಾರ? ಒಕ್ಕೂಟದ ವ್ಯವಸ್ಥೆ ಅಂದಾಗ ಒಂದಕ್ಕೊಂದು ಲಿಂಕ್ ಇದು. ನೀವು ರಾಜ್ಯ ಸರ್ಕಾರದ ಕಾನೂನನ್ನ ಹೇಗೆ ಪುರಸಭೆ ಗ್ರಾಮ ಪಂಚಾಯಿತಿಗಳನ್ನ ಒಪ್ಕೊಳ್ಳುತ್ತಾ, ಕೇಂದ್ರ ಸರ್ಕಾರದ ಕಾನೂನನ್ನು ಒಪ್ಕೋಬೇಕು. ನಿಮ್ ಪಾರ್ಟಿ ಒಪ್ತಲೇ ಇರ್ಬೋದು, ಸರ್ಕಾರ ಒಪ್ಕೋಬೇಕು.
ಏ ಹಾಗೇನಿಲ್ಲ ಮಾನ್ಯ ಅಧ್ಯಕ್ಷ, ಅವ್ರು ಹೇಳಿದ್ದನ್ನು ಒಪ್ಕೊಳ್ಬೇಕು ಅಂತೇನಿದೆ
ಆಯ್ತು, ಒಂದ್ ಸೆಕೆಂಡ್ ಉತ್ತರ ಕೊಡಿ.
ಆಯ್ತು, ನಿಮ್ ಸರ್ಕಾರದ ಅಡ್ವರ್ಟೈಸ್ಮೆಂಟ್ ಕೊಡಿ, ಯಾರು
ಕಾನೂನು.
ಆಯ್ತು,
ಬೇಡ ಅಂತ ಹೇಳಿದಾರೆ.
ಸದನದಲ್ಲಿ ಸ್ವಾಯತ್ತತೆ ಇದೆ,
ಹೇಳಿದ್ರಲ್ಲ, ಈಗ ಉತ್ತರ ಕೊಡ್ಲಿ.
ನಾಳೆ ಮಾನ್ಯ ಅಧ್ಯಕ್ಷರೇ, ನಾನು ನಾಳೆ
ಕೇಂದ್ರ ಸರ್ಕಾರ ಮಾಡಿದ್ದೆಲ್ಲ ಒಪ್ಕೊಳ್ಬೇಕು ಅಂತೇನಿಲ್ಲ.
ಅಧ್ಯಕ್ಷರೇ,
ಯಾವ ಲೋಕದಲ್ಲಿ ಇಡೀ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಂತಾನೂ ಇಲ್ಲ.
ಸರ್ ಒಂದೇ ನಿಮಿಷ, ಒಂದೇ ನಿಮಿಷ. ನಾಳೆ ನೀವು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದನ್ನ ಹೆಂಗ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರೋ, ನಾಳೆ ನನ್ನ ಕ್ಷೇತ್ರದಲ್ಲಿ ನನ್ನ ಬಿಜೆಪಿ ಬೆಂಬಲಿತ 25 ಗ್ರಾಮ ಪಂಚಾಯತಿಗಳಿದೆ, ಮುನ್ಸಿಪಾಲಿಟಿಗಳಿದೆ, ಪಟ್ಟಣ ಪಂಚಾಯತಿಗಳಿದೆ.
ಹಾಗೇನಿಲ್ಲ, ನಾವು ಒಪ್ಕೊಳ್ಬೇಕಂತ ಹೋರಾಟ ಮಾಡಿ.
ನಾವು ರಾಜ್ಯ ಸರ್ಕಾರದ ವಿರುದ್ಧ ಒಂದ್ ನಿರ್ಣಯ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ನೀವು ಒಪ್ಪಿಗೆ ಕೊಡ್ತೀರಾ ಅದಕ್ಕೆ?
ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ
ಎಷ್ಟು ದುಡ್ಡು ಕೊಡ್ತೀರಾ ಅದಕ್ಕೆ ನೀವು?
ಅಧ್ಯಕ್ಷರೇ.
ಕೊಡ್ತಾರೆ.
ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇದನ್ನ
MNREGA ಚೇಂಜ್ ಮಾಡಿ ಹೋಗ್ತೀರಾ?
ಆಯ್ತು, ಹೇಳಿದ್ರಲ್ಲ ಈಗ.
ತಗೊಂಡು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.